ಏನು ಮಾಡ್ಲಿಲ್ಲ.
ಅಲ್ಲ, ಅಲ್ಲೇ ಅಲ್ಲ ಸರ್, ನೀವು ಅಲ್ಲೇ ಮಾಡಿದ್ರಿ ಅಂತ MLA ಹೇಳ್ತಾ ಇದಾರೆ ಸರ್. ನೀವು ಅಲ್ಲ, ನಂಜೇಗೌಡರು ನೀವು ಅಲ್ಲೇ ಮಾಡಿದ್ರಿ ಅಂತ ಹೇಳ್ತಾ ಇದಾರೆ ಸರ್. ಅಲ್ಲ ಸರ್, ಅಲ್ಲ ನಂಜೇಗೌಡರು ನೀವು ಅಲ್ಲೇ ಮಾಡಿದ್ರಿ ಅಂತ ಹೇಳ್ತಾ ಇದಾರೆ ಸರ್. ಅಲ್ಲ ಸರ್, ನಂಜೇಗೌಡರು ನೀವು ಅಲ್ಲೇ ಮಾಡಿದ್ರಿ ಅಂತ ಹೇಳ್ತಾ ಇದಾರೆ ಸರ್. ಅಲ್ಲ ಸರ್.
ನಿಂತ್ಕೊಂಡು ಒಬ್ಬ ಡೆಲಿಗೇಟ್ ಆಗಿ ನಿಂತ್ಕೊಂಡು, ಮೇಡಮ್ ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅವ್ರೇನು ಅವಕಾಶ ಮಾಡಿಕೊಡ್ಲಿಲ್ಲ. ಒಂದ್ ಸೈಡ್ ನಿಂತ್ಕೊಂಡು ಅವರು 600 100 ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ MD ಅವರು. ನಾವು ಅಡ್ಕಟ್ಟಿದ್ವಿ, ಮೇಡಮ್ ಕ್ಲಾರಿಫಿಕೇಶನ್ ಕೊಡಿ ಅಂತ. ಅಲ್ಲೇ ಮಾಡುವ ದುರ್ಗತಿ ನಮಗೆ ಬಂದಿಲ್ಲ. ಅಲ್ಲೇ ಮಾಡ್ಬೇಕು, ಇದು ಅಲ್ಲೇ ಮಾಡೋ ಅಗತ್ಯ ನಮಗಿಲ್ಲ. ನಾವು ಯಾವ ಅಧಿಕಾರ ಅಲ್ಲೇ ಮಾಡಿಲ್ಲ. ನಂಜೇಗೌಡರು ಗೂಂಡ ಆತನು, ನಾವೆಲ್ಲ ಗೂಂಡಗಳು. ಈಗ ಇಷ್ಟೆಲ್ಲ ಗಲಾಟೆ ಕಾರಣ ಯಾರು ಇವತ್ತು? ನಂಜೇಗೌಡ ಕೂಗ್ತಾ ಎಲ್ಲಾರು ಎಲ್ಲ ಗುಂಪು ಸೇರಿಸ್ಕೊಡ್ತಾನೆ. ನಾವು ಸೇರಿಸಿದ್ವು ಗುಂಪು. ನಾನೊಬ್ಬನೇ ಹೋಗಿ ಕೇಳಲಿಕ್ಕೆ, ನಾನು ಕೇಳಲಿಕ್ಕೆ ಹೋಗಿದ್ದು ಒಬ್ಬನೇ.
ನಾ ಹಿಂದೆ ತಗೋ ಮೊಬೈಲ್. ಸಿನ ಏನಕ್ಕ
ಮಾತಾಡಿ, ಮೊಬೈಲ್ ರೆಕಾರ್ಡ್ ಆಗ್ತಾ ಇದೆ.
ನಾವು ಗುಂಪು ಸೇರಿಸಿಲ್ಲ.
ಶಾಸಕರ ಮೇಲೆ ಹತ್ತಿ MD ಮೇಲೆ ಹಲ್ಲೆ ಮಾಡಿದ್ರು ಅಂತ ಡೈರೆಕ್ಟ್ ಆಗಿ ಹೇಳಿದ್ರು.
ಏ ಸ್ವಾಮಿ ಕೇಳ್ರಿ, ಎಲ್ಲ ಜನ ಇಲ್ವಾ ಇಲ್ಲಿ? ಜನ ಅಲ್ವಾ?
ಇನ್ನೊಬ್ಬರ ಅಧಿಕಾರಿ
ಯಾರು ಅಲ್ಲೇ ಮಾಡಿಲ್ಲ.
ಒಂದ್ ನಿಮಿಷ ಇರೋಣ ಅಣ್ಣ, ಒಂದ್ ನಿಮಿಷ ಇರಿ.
ಎರಡು ಜನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರು.
ನೋಡಿ, ಅಲ್ಲೇ ಮಾಡೋದಲ್ಲ ನೋಡಪ್ಪ, MD ಕ್ಲಾರಿಫಿಕೇಶನ್ ಕೊಡಪ್ಪ ಅಂತ ಹೇಳಿದೆ ಅಷ್ಟೇ.
ಏ, ಒಂದ್ ನಿಮಿಷ ಇರಿ ಸರ್. ಏನೋ ಹೇಳ್ತಾ ಫ್ಲೋ ಇದೆ, ಚೆನ್ನಾಗಿದೆ ಸರ್. ಅಯ್ಯ, ಅವ್ರು ಏನೋ ಹೇಳ್ತಾ ಇದ್ದಾರೆ, ಇಂಪಾರ್ಟೆಂಟ್ ವಿಚಾರ, ಇರಿ.
ವಿಜುವಲ್ಸ್ ನೋಡ್ಕೊಳ್ಳಿ, ವಿಜುವಲ್ಸ್ ಇದೆ ನೋಡ್ಕೊಳ್ಳಿ. ಇದು ಇವತ್ತಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಕಗ್ಗೊಲೆ.
ಕೊಡಿ.
ಅಡ್ಮಿನಿಸ್ಟ್ರೇಟಿವ್ AC ಅವರು ಮಾರಾಟ ಆಗಿದ್ದಾರೆ. AC ಅವರು ನ್ಯಾಯಯುತವಾಗಿ ಈ ಸಭೆಯನ್ನು ಮಾಡಲಿಲ್ಲ.
ಮೊಬೈಲ್ ಹಿಂದೆ ತಕೋಣ, ಮೊಬೈಲ್ ಹಿಂದೆ ತಕೋಣ.
AC ಅವರು ಯಾರಿಗೂ ಮಾತಾಡೋ ಅವಕಾಶ ಕೊಡಲಿಲ್ಲ. AC ಅವರು ಎಲ್ಲರನ್ನ ಮತಕ್ಕಾಕಿ ಈ ಒಮ್ಮತವನ್ನ ಕೇಳಬೇಕಾಗಿತ್ತು.
ರಘುವಣ್ಣದೇ ಅರ್ಧಪ್ಪ.
ಆದ್ರೆ AC ಅವರು
ನಾನು ತಗೊಂಡ ಆಮೇಲೆ ಬಂದಿದ್ ನೀವು, ಅರ್ಥ ಆಯ್ತಾ?
ನಾನು ಎಲ್ಲಿಂದ ಇದ್ದೀನಿ ಬಿಡ್ಲ?
ಏಕಪಕ್ಷೀಯವಾಗಿ ಈ
ನಾನು ತೋರ್ಸ್ಲಾ?
ಏ, ನೀನೇನೋ ಮಾಡ್ಕಪ್ಪ, ನೀನ್
ಸಭೆಯಲ್ಲಿ
ಸ್ಟೇಜ್ ಮೇಲಿಂದ ಇದ್ದಿದ್ದು
ಸುಮ್ಮನೆ ಹತ್ರ ಮಾಡೋದೇ ವೇಸ್ಟ್.
ಯಾರ ಸಲಹೆಯನ್ನು ಪಡೆಯದೆ, ಯಾರ ಮಾತನ್ನು ಕೇಳದೆ, ನಾವೆಲ್ಲ 3 ದಿವಸ ಮೊದಲನೇ ಅಜೆಂಡಾ ಕೊಟ್ಟಿದ್ದೀವಿ.
ಹಿಂದೆನೆ. ಅಣ್ಣ, ಲೋಗೋ ಕಾಣಿಸಲ್ಲ ಈ ಕಡೆ.
ಆ ಅಜೆಂಡವನ್ನ ಪಾಲಿಸದೆ, ಒಬ್ಬರನ್ನು ಕೂಡ ಕೇಳದೆ ಏಕಪಕ್ಷೀಯವಾಗಿ ಆ AC ಅವರು ಅನೌನ್ಸ್ ಮಾಡ್ತಾರೆ ಅಂದ್ರೆ ಅದು ಯಾವ ಬೇಸ್ ಮೇಲೆ?
ಸಿನಾ, ಕರೆಕ್ಟ್ ಆಗಿ ಇಟ್ಕೋ ಸಿನಾ.
ಇದು AC ಅವರು ರೋಗಗ್ರಸ್ತ ಪೀಡಿತರಾಗಿ ಈ ಒಂದು ಇದಕ್ಕೆ ಮಾರಾಟವಾಗಿ ಏನು
ಯಾರಿಗೆ ಸರ್? ಯಾರು?
ಆಡಳಿತ ಮಂಡಳಿಗೆ ಯಾರು ಪರವಾಗಿ ಮಾಡಿದ್ರು? ಈಗ ಅವರು ಕಾನೂನಿನ ಉಲ್ಲಂಘನೆ ಮಾಡಿದ್ರು. ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಜನರಿಗೆ ಮೋಸ ಮಾಡುವ ಕೆಲಸವನ್ನ ಅಸಿಸ್ಟೆಂಟ್ ಕಮಿಷನರ್ ಅವರು ಸಭೆಯಲ್ಲಿ ಮಾಡಿದ್ದಾರೆ. ಇದು ನಂಜೇಗೌಡರು ಗುಂಪು ಕಟ್ಕೊಂಡು ಬಂದು ಅವರು ಗಲಾಟೆ ಮಾಡಿ ಕೂಗಾಕಿದ್ರು.
ಸಿನಾ, ಲೋಗೋ ಡೌನ್ ಸೇಸ್ಕೋ ಸಿನಾ.
ನಾನು ಒಬ್ಬನೇ ಹೋಗಿದ್ದೆ, ನಾನು ಒಬ್ಬನೇ ಹೋಗಿ ನ್ಯಾಯ ಕೇಳ್ತೆ. MD ಅವರಿಗೆ ತಿರುಗಪ್ಪ ಅಂತ ಹೇಳಿದೆ. MD ಅವ್ರ ಕೈ ಮಾಡೋದು ಅಗತ್ಯ ನನಗಿಲ್ಲ. MD ಇವತ್ತು 500 ಕೋಟಿ ರೂಪಾಯಿಯನ್ನ ಇವತ್ತು ಲೂಟಿ ಮಾಡಿದ್ದಾರೆ ಡೈರಿಯಲ್ಲಿ. ಆ ಲೂಟಿಯನ್ನು ಇವತ್ತು ತಪ್ಪಿಸ್ಬೇಕು ಅಂತೇಳಿ ಇಷ್ಟೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಸರ್, ಸಭೆಯಲ್ಲಿ ಕಲ್.